ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಗೃಹರಕ್ಷಕರ ಪಾಲಕರಿಗೆ ಧನ್ಯವಾದಗಳು.
ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಗೃಹರಕ್ಷಕ, ಜೈ ಜೈ ಶ್ರೀರಾಮ್ ಸರ್.
ಗೃಹರಕ್ಷಕರ ಪಾಲಕರ ಅಂದರೆ ಅವರ ಉದ್ದೇಶವನ್ನಿಟ್ಟುಕೊಂಡು ಇವತ್ತಿನ ದಿನದಲ್ಲಿ ಮಾನ್ಯ ಸನ್ಮಾನ್ಯ ಶ್ರೀ ರಮೇಶ್ ಚ ಜಿಗಜಿಣಗಿ ಲೋಕಸಭಾ ಸದಸ್ಯರು, ದೇಶ ಭಾರತ ಸರ್ಕಾರ, ಕರ್ನಾಟಕ ರಾಜ್ಯ ಇವರಿಗೆ ನಾವು ಗೃಹರಕ್ಷಕ ವತಿಯಿಂದ ಹಾಗೂ LRF ಅಂದರೆ ಲೇಬರ್ ಆ್ಯಕ್ಟ್ ಫಾರ್ಮ್ ವತಿಯಿಂದ ನಾನು ಜಿಲ್ಲಾಧ್ಯಕ್ಷರಿದ್ದು ಮತ್ತು ಸಂಸ್ಥಾಪಕರಾದಂಥ ಪಾವಗಡ ಶ್ರೀರಾಮ್ ಸರ್ ಕೂಡ ಇದಕ್ಕೆ ನಮಗೆ ಒಂದು ಮುನ್ನೆಚ್ಚರಿಕೆ ಪ್ರಕಾರ ಅವರು ನಮಗೆ ಈ ಆದೇಶವನ್ನು ಕೊಟ್ಟು ಇವರಿಗೆ ನೀವು ಮುಟ್ಟಿಸ್ರಿ ಅಂತ ಹೇಳಿದರು. ಅದೇ ಪ್ರಕಾರ ಇವತ್ತಿನ ದಿನದಲ್ಲಿ ಅವರಿಗೆ ನಾವು ಈ ಮನವಿಯನ್ನು ಕೊಟ್ಟು ನಮ್ಮ 1947ರಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ನಿಷ್ಕಾಮ ಸೇವೆ ಅಂತ ನಮ್ಮನ್ನು ಸೇವೆಗೆ ಸಲುವಾಗಿ ತೆಗೆದುಕೊಂಡಿದ್ದರು. ಆದರೆ 1946ರಲ್ಲಿ ನಿಷ್ಕಾಮ ಸೇವೆ ತೆಗೆದು ಅದನ್ನು ಸರ್ಕಾರ ಸೇವೆ ಅಂತ ಮಾಡಿ ಅದರಲ್ಲಿ ಕೌನ್ಸಿನಲ್ಲಿ ನಿಷ್ಕಾಮ ಅಂತ ಇಟ್ಟು ಅವತ್ತಿನ ದಿನದಲ್ಲಿ ಆ ಆ್ಯಕ್ಟ್ ಮಾಡಿದರು. ಮುಂದೆ ಬರಬರುತ್ತಾ ಸರ್ಕಾರಕ್ಕೆ ಕೆಲಸ ಒಂದು ನಿಲ್ಲುವ ಸಲುವಾಗಿ ಸರ್ಕಾರದ ಅಧೀನದಲ್ಲಿ ಇರುವಂಥ ಜನರನ್ನು ಮತ್ತೆ ತಮ್ಮ ತಮ್ಮ ಕೆಲಸಕ್ಕೆ ಕಳಿಸಿ ನಮ್ಮಂಥ ಜನರು ನಿಷ್ಕಾಮ ಸೇವೆ ಹಾಗೂ ಗೃಹರಕ್ಷಕ ದಳ ಇದೊಂದು ಸಂಘ ಅದ, ನೀವು ದಿವಸದ ಒಂದು ಪಗಾರ ಮೇಲೆ ಏನದ ನಾವು ಕರ್ಕೋತೀವಿ ಅಂತ ಈಗಿಂದ ಹೇಳಿ ಅವತ್ತಿನ ದಿನದಲ್ಲಿ 1967ರಿಂದ ಇಲ್ಲಿವರೆಗೂ ಈ ಸಂಸ್ಥೆಯ ಗೃಹರಕ್ಷಕ ದಳ ಸಂಸ್ಥೆ ಅಂತನ್ನೋದು ಅಗದಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸುಮಾರು 27,000 ಜನಸಂಖ್ಯೆ ಗೃಹರಕ್ಷಕರು ಹಾಗೂ 10-12 ಸಾವಿರ ಜನಸಂಖ್ಯೆ ಮಹಿಳೆಯರು ಈ ಪ್ರಕಾರವಾಗಿ ನಮ್ಮ ರಾಜ್ಯದಲ್ಲಿ ಇವತ್ತಿನ ಮಿತಿಗೆ ನಾವು ನಿಷ್ಕಾಮ ಸೇವೆ ಅಂತ ಕಿಸಿಂದ ಮಾಡ್ಕೋತಾ ಇದ್ದೀವಿ. ಆದರೆ ನಮ್ಮ ಕಳಕಳಿ ಏನಂತಂದ್ರೆ ಗೃಹರಕ್ಷಕರ ದಳದವರು ಒಂದು ತಿಂಗಳಿಗೆ 3-4 ಡ್ಯೂಟಿ ಕೊಟ್ಟು ಅವರಿಗೆ ಕೆಲಸಕ್ಕೆ ಹೋಗಲಾರ್ದಂಥ ಸ್ಥಿತಿನೂ ಅದ. ಮತ್ತು ಮೇಲಾಗಿ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂತಂದ್ರೆ ಅಂಗಡಿ ಒಳಗೆ ಅವರು ದುಡ್ಕೊಳಕ್ಕೆ ಇಟ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಗೃಹರಕ್ಷಕರದು ಪಾಲಕರದು ಒಂದು ಸನ್ನಿವೇಶ ಈ ಮಟ್ಟಿಗೆ ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಯಾಕೆ ಕೇಳ್ಕೊಳ್ಳೋದು, ಪಾಲಕರ ಹಿತಾಸಕ್ತಿಯ ಸಲುವಾಗಿ, ಅವರ ಸಂಸಾರ ನಡೆಯುವ ಸಲುವಾಗಿ ನಮ್ಮ ಘನ ಸರ್ಕಾರಕ್ಕೆ ನಾವು ಇಷ್ಟೇ ಬೇಡ್ಕೊಳ್ಳೋದು, ನಿಷ್ಕಾಮ ಸೇವೆ ಅಂತ ತೆಗೆದು 365 ದಿವಸ ನಮಗೆ ಸೇವೆಯನ್ನು, ಕರ್ತವ್ಯವನ್ನು ಕೊಟ್ಟರೆ ನಮಗೆ ಈ ದೇಶದಲ್ಲಿ ನಮಗೆ ದೊಡ್ಡ ಒಂದು ನೀವು ಸುಮಾರಾಗಿ 37,000 ಜನರಿಗೆ ಕರ್ನಾಟಕದಲ್ಲಿ ಒಂದು ಜೀರ್ಣೋದ್ಧಾರ ಮಾಡಿದಂಥ ಆಗ್ತದಂತ ನನ್ನ ಅಭಿಪ್ರಾಯ ಪ್ರಕಾರ. ಅದರಂತೆ ಕೆಲವೊಂದು ರಾಜ್ಯದಲ್ಲಿ ತೆಲಂಗಾಣ, ಮಹಾರಾಷ್ಟ್ರ, ಗೋವಾ ಹಾಗೂ ಉತ್ತರ ಪ್ರದೇಶ ಮತ್ತು ಒಡಿಶಾ, ಇದು ಈ ಎಲ್ಲ ರಾಜ್ಯಗಳಿಗೂ ಕೂಡ ಈ 365 ದಿವಸ ಕರ್ತವ್ಯವನ್ನು ಕೊಡಲಿಕ್ಕೆ ಹತ್ತಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ 365 ದಿವಸ ನೀವು ನಿಷ್ಕಾಮವಂತ ತೆಗೆದುಕೊಂಡು ಬನ್ನಿರಿ, 365 ದಿವಸ ಡ್ಯೂಟಿ ಕೊಡ್ತೀನಿ ಅಂತಂತಾರೆ. ಆದರೂ ಕೂಡ ಏನದಂತಂದ್ರೆ ನಾವು ಇಷ್ಟು ಜನ ಇದ್ದರೂ ಕೂಡ ನಮಗೆ ಒಂದು ಡ್ಯೂಟಿ ಒಂದು ತಿಂಗಳಿಗೆ ಸುಮಾರಾಗಿ ಪ್ರತಿ ತಿಂಗಳು ನಾಲ್ಕು ನಾಲ್ಕು ಮಂದಿನೋ ಐದೈದು ಮಂದಿನೋ ಒಬ್ಬೊಬ್ಬರು ಗೃಹ ರಕ್ಷಕರು ತೊಗೊಂಡು ಕೇಸಿಂದ ಡ್ಯೂಟಿ ಮಾಡಿದ್ರಂತಂದ್ರೆ ಅವ್ರ ಮನೆ ಉಪಜೀವನ ಆಗ್ತದಂತ ನಮ್ಮ ಅಪೇಕ್ಷೆ ಪ್ರಕಾರ ಇವತ್ತಿನ ದಿನದಲ್ಲಿ ಶ್ರೀ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನಮ್ಮ ಮನವಿ ಕೊಟ್ಟ ಕೇಸಿಂದ ನಮ್ಮ ಅಳಿಕೆಯನ್ನು ತೋಡಿಕೊಂಡಿರ್ತೇನೆ. ನಾನು ಲೇಬರ್ ಆ್ಯಕ್ಟ್ ಫಾರ್ಮಿನ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀ ಶರಣಗೌಡ ಸಂಗನಗೌಡ ಪಾಟೀಲ್, ಸಾಕಿನ್ ತಾಳಿಕೋಟೆ. ಧನ್ಯವಾದಗಳು. ನಮ್ಮ ಸರ್ಕಾರದವ್ರು ಏನಂತಂದ್ರೆ ನಿಷ್ಕಾಮ ಸೇವೆ ಅಂತ ಮಾಡಿದ್ದಾರೆ. ನಿಷ್ಕಾಮ ಸೇವೆ ಅಂತಂದ್ರೆ ಸರ್ಕಾರಿ ನೌಕರದಾರ ಯಾರು ಇರ್ತಾರೆ ಅವ್ರನ್ನ ತೊಗೊಂಡು ನಿಷ್ಕಾಮ ಸೇವೆ ಮಾಡಿ ಮುಂದೆ ನೌಕರಿಗೆ ಏನದ ಅಡಚಣೆ ಬಂಧುಗಳೇನ ಏನದ ನಿಷ್ಕಾಮ ಸೇವೆನೇ ಏನದ ಅಂತಂದ್ರೆ ಸಂಘ ಸಂಸ್ಥೆ ಮಾಡಿ ಏನದ ಅದು ನಿಷ್ಕಾಮ ಅಂತ ಹೇಳಿ ಅದು ಎಲ್ಲ ಗೌರ್ಮೆಂಟ್ಗೊಂದು ಅಧಿವೇಶನ ಕೊಟ್ಟು ಕಿಸಿಂದ ಏನದ ಅದನ್ನು ಜಿಲ್ಲಾಕ್ಕೊಂದು ಗೃಹ ರಕ್ಷಕ ದಳ ಘಟಕ ಅಂತ ಕಿಸಿಂದ ಮಾಡಿ. ಅದ್ರ ಪ್ರಕಾರ ಏನದ ಅಂತಂದ್ರೆ ನಮ್ಗೆ ಈಗ ಹಬ್ಬ ಹರಿದಿನ ಅವು ಏನದ ನಮ್ಗೆ ದಿನಗೂಲಿ ಪ್ರಕಾರ 4 ದಿವಸ, 8 ದಿವಸ.
ಚನ್ನಪ್ಪ ಜಿಗಜಿಣಗಿ ಸಾಹೇಬರು, ಲೋಕಸಭಾ ಸದಸ್ಯರು, ಭಾರತ ಸರ್ಕಾರ, ಕರ್ನಾಟಕ ರಾಜ್ಯ, ಸಾಕಿನ್ ವಿಜಯಪುರ. ಗೃಹರಕ್ಷಕ ದಳ ಯೋಧರಾಗಿ ಸೇವೆ ಸಲ್ಲಿಸುತ್ತಿರುವ ಗೃಹರಕ್ಷಕರ ಸೇವೆಯನ್ನು ಕಾಯ್ದೆ ನಿಯಮಾವಳಿಯಲ್ಲಿ ನಿಷ್ಕಾಮ ಸೇವೆ ಮತ್ತು ಮರು ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ನವೀಕರಣ, ರಿನ್ಯೂವಲ್ ಮಾಡುವ ಪದ್ಧತಿಯನ್ನು ತೆಗೆದುಹಾಕಿ ಗೃಹರಕ್ಷಕರಿಗೆ ನಿರಂತರ ಕರ್ತವ್ಯ ನೀಡಲು ಅನುಕೂಲ ಮಾಡಲು ಕೋರಿ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 1942ರಲ್ಲಿ ಗೃಹರಕ್ಷಕ ದಳ ರಚಿಸಲಾಯಿತು. ಆ ಸಮಯದಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನು ಆಳುತ್ತಿದ್ದರು. 1946ರಲ್ಲಿ ಕಾಯ್ದೆಯನ್ನು ರೂಪಿಸುವ ಮೂಲಕ ಗೃಹರಕ್ಷಕರನ್ನು ಅಗತ್ಯ ಸೇವೆಗಳ ಕೆಲಸಕ್ಕೆ ಸೇರಿಸಲಾಯಿತು. ಆಗ ದೇಶದ ಪರಿಸ್ಥಿತಿಯು ಸೂಕ್ಷ್ಮವಾಗಿತ್ತು. ತದನಂತರದಲ್ಲಿ 1962, 63ರಲ್ಲಿ ಪುನಃ ಗೃಹರಕ್ಷಕರಿಗೆ ನಿಯಮಗಳ ಕಾಯ್ದೆಗಳನ್ನು ರೂಪಿಸುವ ಮೂಲಕ ಪ್ರತಿ ರಾಜ್ಯಗಳಲ್ಲಿ ಒಂದು ನಿಷ್ಕಾಮ ಸೇವೆ ಇಲಾಖೆಯಾಗಿ ಸ್ಥಾಪನೆ ಮಾಡಲಾಯಿತು. ಆಗಿನಿಂದ ಇಂದಿನವರೆಗೂ ಪರಿಸ್ಥಿತಿ ಅನುಗುಣವಾಗಿ ಕಾಯ್ದೆಗಳು ತಿದ್ದುಪಡಿ ಆಗಿಲ್ಲ. ಕೆಲವು ರಾಜ್ಯಗಳಲ್ಲಿ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿ ಗೃಹರಕ್ಷಕರ ಜೀವನಕ್ಕೆ ಉಪಯೋಗ ಆಗುವಂತೆ ಸ್ವತಃ ಅಲ್ಲಿನ ಮುಖ್ಯಮಂತ್ರಿಗಳೇ ನಿರಂತರವಾಗಿ ಕರ್ತವ್ಯಗಳನ್ನು ನೀಡಿ ಅವರ ಕುಟುಂಬಗಳಿಗೆ ಜೀವನೋಪಾಯ ಮಾಡಿಕೊಟ್ಟಿರ್ತಾರೆ. ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳು ಇರುವಂಥ ಸಹ ಕರ್ನಾಟಕ ರಾಜ್ಯವು ಒಂದಾಗಿರುತ್ತದೆ. ನಮ್ಮ ಪಕ್ಷದ ರಾಜ್ಯಗಳಲ್ಲಿ ಗೃಹರಕ್ಷಕರಿಗೆ ಅನುಕೂಲ ಮಾಡಿಕೊಟ್ಟಂತೆ ನಮಗೂ ಸಹ ನಿರಂತರ ಕರ್ತವ್ಯ ಕೊಡಿ ಎಂದು ಅನೇಕ ಮನವಿಗಳನ್ನು ನೀಡಲಾಯಿತು. ನಮ್ಮ ರಾಜ್ಯದಲ್ಲಿ ಕಟ್ಟುನಿಟ್ಟಾಗಿ ಕಾಯ್ದೆಯಲ್ಲಿ ಇರುವಂಥ ಅಂಶವನ್ನು ಮಾತ್ರ ಪಾಲನೆ ಮಾಡುತ್ತಿದ್ದಾರೆ. ಈ ನಿಷ್ಕಾಮ ಸೇವೆ ಇರುವುದರಿಂದ ಈ ಭಾಗದ ಗೃಹರಕ್ಷಕರಿಗೆ ವರ್ಷ ಪೂರ್ತಿ ಕರ್ತವ್ಯಗಳಿಲ್ಲ. ಯಾವುದೇ ಸರ್ಕಾರ ಸೌಲಭ್ಯಗಳು, ಸೇವಾ ಭದ್ರತೆಯೂ ಸಿಗುತ್ತಿಲ್ಲ ಹಾಗೂ ಸರಿಯಾದ ಸಮಯಕ್ಕೆ ವೇತನವೂ ಸಹ ಸಿಗುತ್ತಿಲ್ಲ. ಇವರ ಕುಟುಂಬಗಳು ಪೋಷಣೆ ಮಾಡದೆ ಜೀವನ ಚಿಂತಾಜನಕವಾಗಿದೆ. ರಾಜ್ಯದಲ್ಲಿ ಪ್ರಸ್ತುತ ಗೃಹರಕ್ಷಕರನ್ನು ಪೊಲೀಸರ ಜೊತೆಯಲ್ಲಿ ಸಹಾಯಕವಾಗಿ ಸರ್ಕಾರದ ಕಾರ್ಯಕ್ರಮಗಳು, ಜಾತ್ರೆಗಳು, ಹಬ್ಬ ಹರಿದಿನಗಳಿಗೆ, ಇತರೆ ತುರ್ತು ಸಂದರ್ಭದಲ್ಲಿ ಎಲ್ಲ ರಾಜ್ಯದ ಚುನಾವಣೆಗಳಲ್ಲಿ ಬಂದೋಬಸ್ತಿಗೆ ಸಹಾಯಕರಾಗಿ ಹೆಚ್ಚಿನ ಭದ್ರತೆಗೆ ಸೇವೆಯನ್ನು ಸಲ್ಲಿಸಲು ಕರ್ತವ್ಯಕ್ಕೆ ತೆಗೆದುಕೊಳ್ಳಲಾಗುತ್ತಿದೆ. ಸದರಿ ಗೃಹರಕ್ಷಕರ ನಿಯಮಾವಳಿಯಲ್ಲಿ ತಿದ್ದುಪಡಿ ತಂದು ನಿಷ್ಕಾಮ ಸೇವೆ ಹಾಗೂ 3 ವರ್ಷಕ್ಕೊಮ್ಮೆ ಇರುವ ನವೀಕರಣ ರಿನ್ಯೂವಲ್ ಇರುವುದನ್ನು ತೆಗೆದು ನಮಗೆ ವರ್ಷ ಪೂರ್ತಿ ಕರ್ತವ್ಯ ಒದಗಿಸಿ ನಿರ್ದಿಷ್ಟ ವೇತನವನ್ನು ನೀಡಿ.